ಕೊಟ್ಟಿರೋದು ನೋಡು, ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಅಗೌರವವಾಗಿ ಮಾತಾಡಿದ ಹೇಳಿಕೆ ನೋಡ್ಬೋದು. ಅದೇ ರೀತಿ ಸಿ ಟಿ ರವಿ ಅವರು ಮಾತಾಡಿರೋಂಥ ನೋಡ್ಬೋದು. ಈ ತರ ಮಾತಾಡೋದಕ್ಕೆ ಅವ್ರಿಗೆಲ್ಲೋ ಒಂದ್ ಕಡೆ ಅವಕಾಶ, ಈ ತರ ದ್ವೇಷ ಭಾಷಣಗಳನ್ನ ಮಾಡಿದ್ರೆ ಮಾತ್ರ ನಮ್ಮ ಬಿಜೆ ಸ ಬಿಜೆಪಿ ಸರ್ಕಾರ ಬರೋದು, ಅಥವಾ ಇಂತಹ ಕೋಮು ದ್ವೇಷಗಳನ್ನ, ಕೋಮು ಹೇಳಿಕೆಗಳನ್ನ ಅಥವಾ ಧರ್ಮದ ವಿಚಾರದ ಬಗ್ಗೆ ಮಾತಾಡಿದ್ರೆ ಮಾತ್ರ ಅಧಿಕಾರಕ್ಕೆ ಬರೋದು ಅನ್ನೋ ಅಭಿ ಭಯನ ಅವ್ರಿಗೆ ಈ ಕಾಯ್ದೆ ಬಂದ್ರೆ, ಅಥವಾ ಅಧಿಕಾರ ನಮ್ಗೆ ಸಿಗಲ್ಲ ಅನ್ನೋ ತರ ಆ ಅವರ ಒಂದು ಬಿ ಟೀಮ್ ಸಂಘಟನೆಗಳ ಭಯನ.
ನೋಡಿ, ನೀವೊಂದು ಕೆಲಸ ಮಾಡ್ತಿರ್ತೀರಿ, ಎಲ್ಲೋ ಒಂದು ಕಂಪ್ನಿಯಲ್ಲಿ ಒಂದು ಕೆಲಸ ಮಾಡ್ತಿರ್ತೀರಿ. ಯಾಕೆ ಕೆಲಸ ಮಾಡ್ತಿರ್ತೀರಿ? ನಿಮ್ ಜೀವನಾಂಶಕ್ಕಾಗಿ ಆ ಕೆಲಸ ಮಾಡ್ತಿರ್ತೀರಿ ನೀವು, ಹೌದಾ? ಆ ಕೆಲಸ ಕಿತ್ಕೊಂಡ್ರೆ ನಿಮ್ಗೆ ನೋವಾಗತ್ತಾ ಇಲ್ಲ? ನೋವಾಗತ್ತೆ ಸಹಜ ತಾನೆ. ಸಿ ಟಿ ರವಿ ಆಯ್ತು, ಇವತ್ತು ಬಿಜೆಪಿ ಪಕ್ಷ ಆಯ್ತು, ಅಮಿತ್ ಶಾ ಆಗಿರ್ಬೋದು, ಈ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರಾಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಅವರು ಜೀವನ ಮಾಡದೆ ದ್ವೇಷ ಭಾಷಣದಿಂದನೇ ಜೀವನ ಮಾಡ್ತಾ ಇದ್ದಾರೆ. ಅವರು ಅಭಿವೃದ್ಧಿಲಿಂದ ಜೀವನ ಮಾಡ್ತಾ ಇಲ್ಲ. ಅವರು ಒಂದೇ ಒಂದು ದಿವಸ ಕೂಡ ಎಲ್ಲಾದ್ರೂ ಅಸೆಂಬ್ಲಿ ನಡೆದಾಗ ಯಾವತ್ತಾದ್ರೂ ಕೂಡ ಕಾಂಗ್ರೆಸ್ನವ್ರು ನೀವು ಏನ್ ಡೆವಲಪ್ಮೆಂಟ್ ಮಾಡಿದ್ರಿ ಅಂತ ಎಂದಾದ್ರೂ ಕೇಳಿದಾರೆ ಅವರು? ಅವ್ರು ಕೇಳಂತ ಪ್ರಶ್ನೆಗಳು ಏನಂತಂದ್ರೆ, ಎಲ್ಲಿ ಜಗಳ ಹಚ್ಚಿದೀವಿ, ಎಲ್ಲಿ ಏನ್ ಕೆಲಸ ಮಾಡಿದೀವಿ ನಾವು. ಅವ್ರು ದಿನಾ ಬೆಳಕರೆದ್ರೆ ಕೋಮು ಗಲಭೆನ ಸೃಷ್ಟಿ ಮಾಡೋದೇ ಅವ್ರ ಕೆಲಸ ಅವ್ರದ್ದು. ಹಾಗಾಗಿ ಇವತ್ತು ರವಿ ಸಿ ಟಿ ರವಿಗೆ ಯಾಕೆ ಕೋಪ ಬಂದಿದೆ ಅಂತಂದ್ರೆ, ಅಸೆಂಬ್ಲಿ ನಡೆದಿರ್ಬೇಕಾದ್ರೆ ಈ ದೇಶದ ಒಬ್ಬ ಮಹಿಳಾ ಸಚಿವರಿಗೆ ಒಂದು ವರ್ಡ್ ಯೂಸ್ ಮಾಡಿದ್ರು ಅವ್ರು. ಎಂತ ಶಬ್ದ ಯೂಸ್ ಮಾಡಿದ್ರು ಗೊತ್ತದು? ಇಡೀ ಕರ್ನಾಟಕ ತಲೆ ತೆಗ್ಸಂತ ಶಬ್ದ ಯೂಸ್ ಮಾಡಿದ್ರು ಅದು. ಈಗ ನಾವೇನು ಸಂ ಕಾಂಗ್ರೆಸ್ ಸರ್ಕಾರನವ್ರು ಕಾಯ್ದೆ ತಂದಿದೀವಲ್ಲ, ಇಂಥ ಶಬ್ದಗಳು ಯೂಸ್ ಮಾಡಕ್ ಆಗಲ್ಲ ಅವ್ರಿಗೆ. ಹಾಗಾಗಿ ಅವ್ರಿಗೆ ಅಷ್ಟು ತುಂಬಾ ನೋವಾಗಿದೆ. ಬೇರೆ ಯಾರಿಗೂ ಇಲ್ಲಿ ನೋಡಿ, ಬೇರೆ ಎಲ್ಲಾ ಲಿಂಗಾಯತ್ ಸಮುದಾಯ ಇರ್ಬೋದು, ಸವರ್ಣೀಯರ ಸಮುದಾಯ ಸಾಕಾಗಷ್ಟು ಇದಾವಲ್ಲ, ಅವ್ರಿಗೆ ಯಾಕೆ ನೋವಾಗುತ್ತಿಲ್ಲ ಇದ್ರಿಂದ? ಬಿಜೆಪಿ ಅವ್ರಿಗೆ ಮಾತ್ರ ಯಾಕೆ ನೋವಾಗುತ್ತಿದೆ? ಬೇರೆ ರಾಜಕೀಯ ಪಕ್ಷಗಳು ಸಾಕಾಗಷ್ಟು ಇದಾವಲ್ಲ, ಅವ್ರಿಗೆ ಯಾಕೆ ತೊಂದರೆ ಆಗ್ತಿಲ್ಲ ಇದರಿಂದ? ಬಿಜೆಪಿ ಅವ್ರಿಗೆ ಯಾಕೆ ತೊಂದರೆ ಆಗ್ತಾ ಇದೆ ಅಂದ್ರೆ, ಅವರು ರಾಜಕೀಯ ಮಾಡಿದೆ ದ್ವೇಷದಿಂದ ರಾಜಕೀಯ ಮಾಡ್ತಾರೆ ಅವರು. ಎಲ್ಲಿ ಹೆಣ ಬಿದ್ದದಂದ್ರೆ ಅಲ್ಲಿ ಬಿಜೆಪಿ ಅವರು ಇದ್ದಾರೆ, ಎಲ್ಲಿ ಬೆಂಕಿ ಹತ್ತಿದೆ ಅಂದ್ರೆ ಅಲ್ಲಿ ಬಿಜೆಪಿ ಅವರು ಇದ್ದಾರೆ, ಎಲ್ಲಿ ಒಂದು ರೇಪ್ ಆಗಿದೆ ಅಂದ್ರೆ ಅಲ್ಲಿ ಬಿಜೆಪಿ ಅವರು ಇರ್ತಾರೆ. ಅದು ಯಾರು ಇರ್ಬೇಕಂತಂದ್ರೆ ದಲಿತ ಸಮುದಾಯದವರು ಅಥವಾ ಮುಸ್ಲಿಂ ಸಮುದಾಯದವರು ಇದ್ದಾಗ ಮಾತ್ರ ಸ್ಟ್ರಾಂಗ್ ಆಗಿ ನಿಲ್ತಾರೆ ಅವರು. ಅದೇ ಉನ್ನತ ಸಮುದಾಯದವರು ಇದ್ದಾಗ ಎಲ್ಲೂ ಹೋಗಲ್ಲ ಅವರು. ಮೊನ್ನೆ ಹುಬ್ಬಳ್ಳಿ ವಿಷಯದಲ್ಲಿ ಎಲ್ಲಿ ಹೋದ್ರು ಅವರು? ಅವರು ಅವ್ರ ಉದ್ದೇಶ ಏನಂತಂದ್ರೆ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚಿಬಿಟ್ಟು ಅದರಿಂದ ತಾವು ಬೇಳೆ ಬೇಯಿಸ್ಕೊಂಡು ರಾಜಕೀಯ ಮಾಡೋ ಉದ್ದೇಶ ಹೊರತಾಗಿ ಅಭಿವೃದ್ಧಿ ಮಾಡ್ಬೇಕನ್ನೋದು ಬಿಜೆಪಿ ಸಿದ್ಧಾಂತನೇ ಅಲ್ಲ. ಏನಿದ್ರೆ ಭಾರತ ದೇಶ ಅಭಿವೃದ್ಧಿ ಮಾಡೋದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಇದೆ, ಅದ್ ಬಿಟ್ರೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಅವ್ರಿಗೆ ಏನ್ ತೊಂದರೆ ಆಗಿದೆ ಅಂತಂದ್ರೆ, ನಾವು ಬಾಯಿ ಬಂದಂಗ ಮಾತಾಡಕ್ಕಾಗಲ್ಲ. ಒಂದ್ ಒಂದ್ ಮಾತು ಹೇಳಿದ್ರು ಯಾರೋ ಇವರು, ಯಾರೋ ಅನಂತ್ ಕುಮಾರ್ ಹೆಗಡೆ ಅವರು, ಸಂವಿಧಾನನ ನಾವು ಬದಲಾವಣೆ ಮಾಡಕ್ಕನೆ ಈ ನಾವು ಬಂದಿದ್ವಿ ಬಂದಿದ್ವಿ ಇಲ್ಲಿ ಅಂತ ಹೇಳಿ.
ಸರ್ಕಾರಕ್ಕೆ ಬಂದಿದೆ.
ಅದಾಗ್ತಿತ್ತು ಅವರು ಅವರೇ ಬದಲಾಗೋದ್ರು. ಸಂವಿಧಾನದ ಮುಂದೆ ಯಾರು ನಿಲ್ಲಲ್ಲ, ಸಂವಿಧಾನದ ಮುಂದೆ ಯಾರು ನಿಲ್ಲಲ್ಲ. ಜನಾರ್ದನ್ ರೆಡ್ಡಿ ಅಂತವ್ರು ನಾಲ್ಕ್ ನಾಲ್ಕು ಐದೈದು ವರ್ಷ ಜೈಲಿಗೆ ಹೋಗಿ ಬಂದ್ರು. ಅದಕ್ಕೆ ಕಾರಣ ಏನಂತಂದ್ರೆ ಸಂವಿಧಾನ. ಪ್ರಸ್ತುತ ಇರಂತ ಮುಖ್ಯಮಂತ್ರಿನೇ ಜೈಲಿಗೆ ಹೋದ್ರೆ ಯಡಿಯೂರಪ್ಪನವರು, ಅದಕ್ಕೆ ಕಾರಣ ಸಂವಿಧಾನ. ಈ ಸಂವಿಧಾನದ ಮುಂದೆ ಯಾರೂ ದೊಡ್ಡವರಲ್ಲ. ನಾವೇನ್ ಇವತ್ತು ಕಾಯ್ದೆ ತಂದಿದೀವಲ್ಲ, ಆ ಕಾಯ್ದೆಯನ್ನ ಬದಲಾವಣೆ ಮಾಡಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಾವು ಮಾಡಿದಂತ ಕಾಯ್ದೆ ಒಳ್ಳೇದಿದೆ ಅಂತಾನೆ ನಾವು ಹೇಳ್ತಾ ಇದೀವಿ.
ಸರ್
ಅದರಿಂದ ತೊಂದರೆ ಆಗಿರೋದು ಬಿಜೆಪಿ ಅವ್ರಿಗೆ, ಬೇರೆ ಏನಿಲ್ಲ. ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ನಮ್ಮ ದಲಿತ ಸಮುದಾಯದ ಜನ ಇವತ್ತೇನು ಕೋಮು ಸಂಘಟನೆಗಳಿಗೆ ಹೋಗ್ತಾ ಇದ್ರಲ್ಲ, ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೂ ಮಾತ್ರ ನಷ್ಟ ಆಗಲ್ಲ, ಈ ದೇಶಕ್ಕೂ ಮಾರಕ ಆಗ್ತಾ ಇದೆ ಅದು. ನಾನು ಅದಕ್ಕೆ ಪ್ರತಿಯೊಂದು ಕ್ಷಣದಲ್ಲೂ ನಾನು ಈ ವಿಚಾರ ಮಾಡೋದು ಏನಂತಂದ್ರೆ, ನಾವು ದಲಿತ ಸಂಘಟನೆಗಳ ಮುಖಂಡರ ಜೊತೆಗೆ ಸಮ್ಮಿಲನ ಆಗ್ಬಿಟ್ಟು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಂದು ಟೀಮ್ ಮಾಡ್ಕೋಬೇಕು. ನಾವು ಟೀಮ್ ಮಾಡ್ಕೊಂಡು ಒಂದು ಕಾರ್ಯಾಗಾರ ಟೈಪ್ ಮಾಡಿ ಯಾವುದೇ ಕಾರಣಕ್ಕಂತ ವಿಷ ಬೀಜ ಬಿತ್ತಂತ ಸಂಘಟನೆಗಳಲ್ಲಿ ನಮ್ಮ ದಲಿತ ಸಮುದಾಯದ ಯುವಕರು ಹೋಗ್ಲಾರ್ದಂಗ ತಡೆದಾಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗಕ್ ಸಾಧ್ಯ ಆಗುತ್ತೆ.
ಓಕೆ ಸರ್, ನಿಮ್ಮ ಅಭಿಪ್ರಾಯ ಸರ್?
ಇದು ನನ್ನ ಅಭಿಪ್ರಾಯ.
ದ್ವೇಷ ಭಾಷಣ ಬಗ್ಗೆ ವಿಷಯ ಆಧಾರಿತವಾಗಿ ನಾವು ಮಾತನಾಡಿದ್ರೆ ಯಾವ ದೇಶನೂ ಬರೋದು. ಈಗ ಸಬ್ಜೆಕ್ಟ್ ಏನೇ ಅದ್ರ ಬಗ್ಗೆ ನಾವು ಮಾತನಾಡೋದು, ಅದನ್ನು ಬಿಟ್ಟು ಔಟ್ ಆಫ್ ಸಬ್ಜೆಕ್ಟ್ ತಗೊಂಡು ಅಲ್ಲಿ ಅದಕ್ಕೂ ಅದಕ್ಕೆ ಸಂಬಂಧನೇ ಇರುತ್ತೆ. ಗುಜರಾತಿ ರಂಗಿಗೂ ಹೈದರಾಬಾದ್ ನಿಜಾಮಿಗೆ ಸಂಬಂಧ ಸಂಬಂಧ ತೋರಿಸ್ತದೆ. ಅದನ್ನ ಯಾಕೆ ತಗೋಬೇಕು? ಈಗ ನಾನು ನಾನು ಮಾತಾಡ್ತಕ್ಕಂಥ ವಿಷಯ ಏನಪ್ಪ, ಆ ವಿಷಯದ ಬಗ್ಗೆ ಮಾತನಾಡ ಹಾ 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 ಭಾಷಣದಲ್ಲಿ ಆಗಲಿ
ಅಂದ್ರೆ ಮೋದಿ ಅವ್ರು ಹೇಳ್ತಾ ಇರ್ತಾರಲ್ಲ, ಮಾತಾ ಸದನದಲ್ಲಾಗ್ಲಿ ಭಾಷಣದಲ್ಲಾಗ್ಲಿ ಎತ್ಕೊಂಡ್ರೆ ನೆಹರು ಅವ್ರ ಬಗ್ಗೆ, ಗಾಂಧೀಜಿ ಬಗ್ಗೆ ಈ ತರನೇ ಮಾತಾಡ್ತಾರೆ, ವಾಸ್ತವ ಬಗ್ಗೆ ಮಾತಾಡಕ್ ಹೋಗಲ್ಲ ಮೋದಿಜಿ.
ಆಯ್ತು, ವಾಸ್ತವ ವಿಷಯ ಮಾತನಾಡಿದ್ರೆ ಯಾರಿಗೂ ಬರಲ್ಲ. ಈ ಮಿತ್ರತ್ವ ಮತ್ತು ಶತ್ರುತ್ವ ಮನುಷ್ಯ ಮನುಷ್ಯ ನಡುವೆ ಅವರವರ ನಡವಳಿಕೆ ಮೇಲೆ ತೀರ್ಮಾನ. ಆ ವಿಷಯ ಈಗ ಅನ್ಯಾಯ ಆಗಿದ್ದೆ ಯಾರಿಗೆ? ಅಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಆ ಮಾನ್ಯ ಎಂಬ ಒಂದು ಹೆಣ್ಣುಮಗಳಿಗೆ, ಗರ್ಭಿಣಿ ಸ್ತ್ರೀ ಏನಲ್ಲ, ಅದಕ್ಕೆ ಧರ್ಮ ಬರೋದಲ್ವ? ಅವರು ಧರ್ಮದರ ತಾನೆ. ಅದಕ್ಕೂ ಒಬ್ಬ ಹರಿಜನ ಆ ಹುಡುಗ ಮದುವೆ ಆಗಿದ್ದಕ್ಕೆ ಆ ಒಂದು ಧರ್ಮ ಯಾರು ಕೆಟ್ಟು ಅಂತ ಅದೇ ಅದರಿಂದ ಏನಾದರೂ ಸಮಸ್ಯೆಗಳು ಬಂತು. ನನ್ನ ವಿಷಯಕ್ಕೆ ತಕ್ಕಂತೆ ನಾವು ಮಾತನಾಡಿದ್ರೆ ಯಾವುದು ಬರೋಲ್ಲ ಅಲ್ಲಿ. ಅದು ಸಿದ್ದಯ್ಯ ಪುರಾಣಿಕರು ಒಂದು ಮಾತು ಹೇಳ್ತಾರೆ, ಚೋಳಿಗೆ ಕೊಂಡಿಯಲ್ಲಿ ವಿಷ, ಹಾವಿಗೆ ಹಲ್ಲಿನಲ್ಲಿ ವಿಷ, ದುರ್ಬುದ್ಧಿ ಮನುಷ್ಯನಿಗೆ ಮೈಯೆಲ್ಲ. ದುರ್ಬುದ್ಧಿ ಮನುಷ್ಯರು ಅವರೆಲ್ಲ ಕಂಪ್ಲೀಟ್ ಬಿಜೆಪಿ ಪಕ್ಷದವರು ಏನಾದ್ರು ಅವ್ರ ದುರ್ಬುದ್ಧಿ.
ಹ್ಮ್
ಚೋಳಿನ ವಿಷಯಕ್ಕೂ ಮದ್ದಿದೆ, ಹಾವಿನ ವಿಷಯಕ್ಕೂ ಮದ್ದಿದೆ. ಈ ದುರ್ಬುದ್ಧಿ ಮನುಷ್ಯನಿಗೆ ಎಲ್ಲಿದೆ? ಗಳಿ ಗಳಿಗೆ ಬದಲಾವಣೆ ಆಗ್ತದೆ. ಅಂತರ ಆ ಪಕ್ಷದಲ್ಲಿ ಸೇರಿಸಿ ಬಿಟ್ಟು ನೀ ನಾ ನಾನು ನಾನಲ್ಲ ಅವನಲ್ಲ ರೀತಿಯಲ್ಲಿ ನೀವು ನ್ಯಾಯ ಕಲ್ಪಿಸಿದ್ರೆ ಅವನ ಜನಗಳಿಗೆ ನೀವು ಏನು ಯಾವುದು ಯಾವ ಯಾವ ನಿಮ್ಮ ಅಧಿಕಾರ ಅವಧಿಯಲ್ಲಿ ಯಾವ ನಮ್ಮ ನೆಹರು ಕಾಲದಿಂದ ಹಿಡಿದು ಪಂಚವಾರ್ಷಿಕ ಯೋಜನೆ ಜಾರಿಗೆ ತರುವ ಮೂಲಕ ಮನಮೋಹನ್ ಸಿಂಗ್ ಕಾಲದವರೆಗೂ ನರೇಗಾ ಯೋಜನೆಯನ್ನ ಜಾರಿಗೆ ತಂದರು. ಈ ನರೇಗಾ ಯೋಜನೆ ಹೆಸರು ಬದಲಾಯಿಸುವಂಥದ್ದು ಏನಿದೆ? ಯಾವ ಎದಕ್ಕೆ ರೀತಿ ಅಂತ ನಾವು ದತ್ತಾಂಶ. ಅದರಿಂದ ನಿಮ್ಗೆ ಆಗ್ತಕ್ಕಂಥ ತೊಂದರೆ, ಮಹಾತ್ಮ ಗಾಂಧೀಜಿ ಆತನ ಒಂದು ಸಹಿಷ್ಣುತೆ, ಸಾಮಾಜಿಕ ಸಹಿಷ್ಣುತೆ ಎಲ್ಲರೂ ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಅವರ ಸಾಮಾಜಿಕ ಸಹಿಷ್ಣುತೆ, ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪ್ರಜ್ಞೆ, ಇವು ನಾವು ಮನುಷ್ಯರಲ್ಲಿ ಅವರನ್ನು ನಾವು ಮನನ ಮಾಡ್ಕೊಂಡು ಈ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಅವರಂಗೆ ದ್ವೇಷ ಮಾತನಾಡೋದು, ಆ ದ್ವೇಷ ಭಾಷಣ ಕಾಯಿ ತರಬೇಡ್ರಿ ಅಂತ. ಅಭಿವ್ಯಕ್ತ ಸ್ವಾತಂತ್ರ್ಯ ಅಂದ್ರೆ ನಿನಗೆ ಎಲ್ಲ ಇರುತ್ತೆ, ಹಂಗಂಗ್ ಮಾಡಿದ್ರೆ ಅಭಿವ್ಯಕ್ತ ಸ್ವಾತಂತ್ರ್ಯನ ಸಂವಿಧಾನ ಅದಕ್ಕೂ ಪ್ರಾವಿಷನ್ ಮಾಡಿದಾರ. ನಿನಗೆ ನಾಲಿಗೆ ಎಲಬಿಲ್ಲದ ನಾಲಿಗೆ ಅಂತಂದು ಹೆಂಗ್ ಬೇಕಾದ್ರೆ ಮಾಡಿದ್ರೆ ಮಾತಾಡಿದ್ರೆ ಅದು ಆ ಅದು ಯಾರಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾತಾಡಿದಾಗ ಅದು ದ್ವೇಷ, ಅವ್ರು ಮಾತಾಡಿದ್ರೆ ಅದು ದ್ವೇಷ. ಇದ್ರ ಬಗ್ಗೆ ನಾವು ಆದಷ್ಟು ಡೀಪಾಗಿ ಯೋಚನೆ ಮಾಡಬೇಕಾಗಿರ್ತದೆ. ನಾವು ಸುಮ್ಮನೆ ಕಾಂಗ್ರೆಸ್ ಪಕ್ಷದವರು ಏನ್ ಗೊತ್ತಿಲ್ಲ, ಈ ಕಾಂಗ್ರೆಸ್ ಪಕ್ಷ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಪಕ್ಷ. ಈ ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತದ ಇತಿಹಾಸದಲ್ಲೇ ಮಿಳಿತಗೊಂಡಿದೆ. ಭಾರತದ ಇತಿಹಾಸ ಎರಡು ಜೊತೆಗೆ ಹೋಗ್ತದೆ. ನೀವು ಎಲ್ಲಿ ಯಾವ ವಿಷಯ ಹೇಳ್ತಾರೆ ಏನು, ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಯಿತು. ಅಂದಿನಿಂದ ಹಿಡಿದು ಇಂದಿನವರೆಗೂ ಅದರ ಸಾಮಾಜಿಕ ನ್ಯಾಯ ದೊರಕಿಸ್ಕೊಟ್ಟಲ್ವ. ಅದರ ಅವರ ಒಂದು ಏನ್ ನಾವು ಬುನಾದಿ ಹಾಕಿದ್ದು, ಕಾಂಗ್ರೆಸ್ ಪಕ್ಷದ ಏನ್ ಬುನಾದಿ ಹಾಕಿದ್ರು, ಅವತ್ತಿನ ಕೃಷಿ ಆಗಿರ್ಬೋದು, ಅವತ್ತಿನ ಇಂಡಸ್ಟ್ರಿಗಳಾಗಿರ್ಬೋದು, ಅವತ್ತಿನ ನೀರಾವರಿ ಆಗಿರ್ಬೋದು, ಅವತ್ತಿನ ಶಿಕ್ಷಣ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಎಲ್ಲ ಮಾಡಿದ್ದನ್ನೇ ಈಗ ಅದ್ರ ಮ್ಯಾಲ ಮೇಲೆ ಈಗ ಆರ್ ಸಿ ಸಿ ಮನೆ ಕಟ್ಸ್ಕೊಂಡಿದ್ವಿ ನಾವು. ಮಳೆ ಮಾಳಿಗೆ ಮನೆ ಕಟ್ಸ್ಕೊಂಡಿದ್ದಾಗ, ಮಾಳಿಗೆ ಮನೆಗೆ ಬುನಾದಿ ಹಾಕಿದಾಗ ನೀವು ಹಂಗ ಹಂಗ ಇದಕ್ಕಿದ್ದಾಗ ಬಂದು ಆರ್ ಸಿ ಸಿ ಹಾಕಿ ಹಂಗ ನೀವು ದೇಶಕ್ಕೆ, ನಿಮ್ಮ ದೇಶ ಏನ್ ಕೊಡುಗಿದೆ, ನಮ್ಮ ದೇಶಕ್ಕೆ ಏನ್ ಕೊಡುಗಿದೆ ನೀವು ಬಿಜೆಪಿ ಆಗಲಿ ಏನು ಸ್ವಾತಂತ್ರ್ಯಕ್ಕೋಸ್ಕರ ಯಾರು ಹೋರಾಟ ಮಾಡಿದ್ರಿ? ಒಬ್ಬ ಒಂದು ನಿಮ್ಮ ಸ್ವಾತಂತ್ರ್ಯದ ಬಗ್ಗೆ ಏನಾದ್ರು ಒಬ್ಬರು ಯಾರಾದ್ರೂ ತೀರಿದ್ರೆ ಇಂಥದ್ದು ನಮ್ಮ ರಾಜೀವ್ ಗಾಂಧಿಯವರು ದೇಶಕ್ಕಾಗಿ ಮಾಡಿದರು. ಅದ್ಯಾವುದೋ ತಮಿಳುನಾಡಿನ ಸಮಸ್ಯೆ ವಿಷಯದಲ್ಲಿ ನಮ್ಮ ಇಂದಿರಾಜಿಯವರು ನಮ್ಮ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇಂದಿರಾ ಗಾಂಧಿ ಅಧಿಕಾರಿ ಇರೋ ಸಂದರ್ಭದಲ್ಲಿ ಅವಾಗ ಜಗಜೀವನ್ ರಾಮ್ರವರು ಆಹಾರ ಮಂತ್ರಿ ಆಗಿದ್ದರು. ಅವಾಗ ಇನ್ನು ಎರಡು ತಿಂಗಳಿಗೆ ಮಾತ್ರ ಇದು ಸ್ಟೋರೇಜ್ ಮಾಡಿರ್ತಾರೆ ಆಹಾರ. ಅಂತ ಸಂದರ್ಭದಲ್ಲಿ ನಮ್ಮ ಜಗಜೀವನ್ ರಾಮ್ ಸಾಹೇಬರಾಗಿ ಹೇಳ್ತಾರೆ ಇಂದಿರಾಜಿ, ಹಿಂಗೆ ಹಿಂಗೆ ಅವು ಆಹಾರದ ಕೊರತೆ, ಅವಾಗ ಎಂಟು ವರ್ಷ ಏನ ಹನ್ನೆರಡು ವರ್ಷ ನಮ್ಮ ನಮ್ಮ ತಂದೆ ಹೇಳ್ತಾರೆ ಬಡತನ ಬಂತು. ಅವಾಗ ಆ ಒಂದು ಸಂದರ್ಭದಲ್ಲಿ ಮಳೆ ಇಲ್ಲ ಏನಿಲ್ಲ ಏನ್ ಮಾಡೋದು ಅಂತ ಸಂದರ್ಭದಾಗ ಇಂದಿರಾ ಗಾಂಧಿಯವರು ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್, ಎಲ್ಲ ಆಲ್ ಪೀಪಲ್ಸ್, ಯಾರ ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆಲ್ಲ ತಂದು ಕೆಂಪು ಜೋಳ ತಂದು ನಮ್ಮನ್ನೆಲ್ಲ ಬದುಕಿಸಿದ್ರು. ನಮ್ಮ ತಂದೆ ಕೆಂಪು ಜೋಳ ತಿನ್ನೋ ವರ್ಷಕ್ಕೆ ನಾವು ಇಲ್ಲಿ ಬಂದು ಇಲ್ಲಿ ಮಾತನಾಡೋಷ್ಟು ಸಾಮರ್ಥ್ಯ ಪಡೆದ್ವಿ. ನಮ್ಮ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡುವಷ್ಟು ನಾವು ಇಲ್ಲಿ ಬಂದು ನಾವು ಸಂವಿಧಾನ ಆದ್ರೆ ಎಲ್ಲ ಬಿಟ್ಟು ಏನು ಬಿಟ್ಟು ಸುಮ್ಮನೆ ಆ ದೇಶ ಭಾಷಣ ಆ ತಂದ್ರೆ ಅದು ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥದ್ದು. ನಿನಗೆ ಮುದಳ ಆಗತ್ತೆ. ವಿಷಯ ಬಿಟ್ಟು ಬೇರೆ ಮಾತಾಡ್ಬೇಡಪ್ಪ, ಅವೇ ವ್ಯಕ್ತಪಡಿಸು, ಅದ್ರ ತಕ್ಕಂತೆ ಆಧಾರಿತವಾಗಿ ನೀವು ವ್ಯಕ್ತಪಡಿಸು, ಅದನ್ನು ಬಿಟ್ಟು ಇಲ್ಲದ ಮಾತಾಡಬೇಡ ಅಂತಂದ್ರೆ ಹೇಳಿದ್ರು. ಅದನ್ನ ಏನೋ ನಾನೇ ಬಲ್ಲೆ, ಧರ್ಮದ ಬಗ್ಗೆನೂ ನನಗೆ ಬಹಳಷ್ಟು ಚೆನ್ನಾಗಿ ಗೊತ್ತು, ಸಂಸ್ಕೃತದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ನಿಮ್ಗೆ ಏನು ಮಾಡಿದ್ರೆ ಯಾರು ಗೊತ್ತಿಲ್ಲ ಅಂತೇಳಿ ವರ್ತಿಸೋದು ಅದು ಮಿಸ್ಕಂಡಕ್ಟ್ ಅಂಡ್ ಮಿಸ್ಬಿಹೇವಿಯರ್ಸ್ ಅಂತ ನಾನು.
Okay sir.